ಮೊದಲು ನಮ್ಮ ಶಾಲಾ ಮಕ್ಕಳಿಗೆ ಹೆಲ್ತ್ ಚೆಕಪ್ ಆಗಬೇಕು ಅಂತೇಳಿ ಬಯಸಿದ್ವಿ. ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂಥವ್ರು ಬಸವಮಾರ್ಗ ಫೌಂಡೇಶನ್ನ ಸಂಸ್ಥಾಪಕರಾದ ಶ್ರೀಯುತ ಬಸವರಾಜ್ ಸರ್ ಅವರು.
ದೇವ್ರು ಅಂತ ಹೇಳೋದಾದ್ರೆ ಬಸವ ಸರ್ನೇ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ, ದೇವಸ್ಥಾನದಲ್ಲೆಲ್ಲ ಕಲ್ಲು ಮಡಿಕೊಂಡು ದೇವ್ರು ದೇವ್ರು ಅಂತ ಪೂಜೆ ಮಾಡ್ತಾರೆ. ಆ ಕಲ್ಲು ದೇವ್ರ ಮಡಿಕ ಪೂಜೆ ಮಾಡೋದ್ಕಿಂತ ಬಸವರಾಜ್ ಸರ್ ಫೋಟೋ ಮಡಿಕೊಂಡು ದೇವರು ಅಂತ ಪೂಜೆ ಮಾಡ್ಬೋದು ಅಂತ.
ಮಕ್ಕಳಲ್ಲಿ ಅವ್ರು ಅವರಲ್ಲಿರ್ತಕ್ಕಂಥ ಎಲ್ಲ ಕಂಪ್ಲೇಂಟ್ಸ್ನ ಕೇಳ್ಕೊಂಬಿಟ್ಟು ನಾವು ಅವ್ರಿಗೆ ಬೇಕಾದ ಬೇಕಾಗಿರುವಂಥ ಎಲ್ಲ ಟ್ರೀಟ್ಮೆಂಟ್ನು ಕೊಡಿಸಿದ್ದೀವಿ. Basavamarga Foundation ಇದೆಯಲ್ಲ, ಅದು ಒಳ್ಳೆ ಥರ ಅವ್ರದ್ದೊಂದು ಚಾರಿಟಿ ಇದೆ, ಎಲ್ಲನೂ ನಡೆಸ್ಕೊಂಡು ಬರ್ತಾ ಇದೆ. ಇವಾಗ ಮುಂದೆ ಇದೇ ಥರ ಒಳ್ಳೆ ಕೆಲಸ ಇನ್ನೂ ಮಾಡ್ಕೊಂಡು ಬರಲಿ ಅಂತ ಅವರಲ್ಲಿ ಕೇಳ್ಕೊತಿದ್ದೀನಿ.
ದಿವಂಗತ ಎಂ ಸೋನಿ ಕರಿಗೌಡ ಅವರ ಇಪ್ಪತ್ತಾರನೇ ವರ್ಷದ ಪುಣ್ಯ ಸ್ಮರಣೆಯ ಅಂಗವಾಗಿ ಬಸವಮಾರ್ಗ ವ್ಯಸನಮುಕ್ತ ಮತ್ತು ಪುನರ್ವಸತಿ ಕೇಂದ್ರ, ಎಆರ್ ಆಸ್ಪತ್ರೆ ಹಾಗೂ ಕುಕ್ಕರಹಳ್ಳಿ ಸರ್ಕಾರಿ ಶಾಲಾ ವತಿಯಿಂದ ಶಾಲಾ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಆಯೋಜಿಸಲಾಗಿತ್ತು. ವಿದ್ಯಾರ್ಥಿಗಳು, ಪಾಲಕರು ಹಾಗೂ ಶಿಕ್ಷಕರಿಗೆ ಆಯೋಜಿಸಿದ್ದ ಈ ಶಿಬಿರದಲ್ಲಿ ನೂರಾರು ಜನರು ಭಾಗಿಯಾಗಿ ತಪಾಸಣೆ ಮಾಡಿಸಿಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಬಸವಮಾರ್ಗ ಫೌಂಡೇಶನ್ನ ಸಂಸ್ಥಾಪಕರಾದ ಎಸ್ ಬಸವರಾಜು ಅವರು, ಆರೋಗ್ಯ ಸರಿಯಿಲ್ಲದಿದ್ರೆ ಮನುಷ್ಯ ಏನ್ ಮಾಡ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಇತ್ತೀಚಿನ ಆಹಾರ ಕ್ರಮ, ಆಧುನಿಕ ಜೀವನ ಶೈಲಿ ಹಾಗೂ ಒತ್ತಡದ ಬದುಕಿನಿಂದ ವಿದ್ಯಾರ್ಥಿಗಳು ಸೇರಿದಂತೆ ಪ್ರತಿಯೊಬ್ಬರಲ್ಲೂ ಕೂಡ ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಆರೋಗ್ಯ ರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಕಾಲ ಕಾಲಕ್ಕೆ ತಕ್ಕಂತೆ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಸೊ ಬಸವರಾಜ್ ಸರ್ ಎಲ್ಲರೂ ಹೆಲ್ಪ್ ಮಾಡ್ತವ್ರೆ, ಎಲ್ಲ ಚೆನ್ನಾಗಿ ಇದು ಮಾಡ್ತವ್ರೆ. ನಾವು ಬೇರೆ ಕಡೆ ಈ ಥರ ಸ್ಪೆಷಾಲಿಟಿ ಎಲ್ಲೂ ನೋಡಿರ್ಲಿಲ್ಲ. ಇಲ್ಲಿ ಬಂದಮೇಲೆ ನಮಗೆ ಈ ಥರ ಸ್ಪೆಷಾಲಿಟಿ ಇದೆ, ಎಲ್ಲ ಇದೆ ಅಂತೆಲ್ಲ ಗೊತ್ತಾಗಿದ್ದು. ನಮ್ಮಂಥ ಬಡವ್ರಿಗೆ ದೇವರು ಕಾಪಾಡ್ತಾನೋ ಇಲ್ವೋ ನಮಗೆ ಗೊತ್ತಿಲ್ಲ, ಆದರೆ ನಾವು ನಿಜವಾಗಿ ಕಂಡ್ರಂಥ ದೇವರು ಬಸವ ಸರು. ಈ ಥರ ಸ್ಪೆಷಾಲಿಟಿ ಎಲ್ಲೂ ಇಲ್ಲ. ಇಲ್ಲ ಪೇರೆಂಟ್ಸ್ ಆಗಿರ್ಬೋದು, ಅವ್ರ ಕಷ್ಟ ಸುಖ ವಿಚಾರಿಸೋದು, ಇಲ್ಲ ಹುಷಾರಿಲ್ಲ ಅಂದರೆ ಡಾಕ್ಟ್ರು ತೋರ್ಸೋಂಥ ವ್ಯವಸ್ಥೆ ಮಾಡ್ಬೋದು, ಇಲ್ಲ ಮಕ್ಕಳಾಗ್ಬೋದು, ಇಲ್ಲ ನಾವು ಹಾಸ್ಟ್ಲಿಗೆ ಬಂದಂಥ ಊಟ ತಿಂಡಿ ವ್ಯವಸ್ಥೆ ಆಗ್ಬೋದು, ಎಲ್ಲ ಅವ್ರ ಸ್ವಂತ ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೊತವ್ರೆ ನಮ್ಮ.
ಸರ್, ಎಲ್ಲ ಚೆಕ್ ಮಾಡಿಸಿದ್ದೀವಿ. ಬಸವ ಮರ ಕಡೆಯಿಂದ ಎಲ್ಪು ಭಾರಿ ಐತಿ ಆಗ್ತಾಯಿದೆ. ಈ ಯಾವ ಸ್ಕೂಲಿಂದ ಈ ರೀತಿ ಆಗಿಲ್ಲ. ಈ ಸ್ಕೂಲ್, ಈ ಬಸವ ಮಾರ್ಗ ಸರ್ ಅವರು ತಗೊಂಡ್ಮೇಲೆ, ಕೇರ್ ತಗೊಂಡ್ಮೇಲೆ ಇಲ್ಲಿ ಭಾರಿ ತುಂಬ ಎಲ್ಲ ಸೌಲಭ್ಯಗಳು ದೊರಕ್ತವೆ. ಹಾಗಾಗಿ ಈ ಈ ಬಸವ ಮಾರ್ಗ ಅವರು ಭಾರಿ ಕೇರ್ ತಗೊಂಡು ಎಲ್ಲ ಮಕ್ಕಳಿಗೆಲ್ಲ ಸೌಲಭ್ಯ ಎಲ್ಲ ಕೊಟ್ಟು ಎಲ್ಲ ಇದು ಮಾಡ್ತಾಯಿದ್ದಾರೆ. ಹೆಲ್ತ್ ಕೇರು ಯಾವುದೇ ಇದು ತೊಂದರೆ ಆದ್ರೂ ಅವರು ನೋಡಿ ಭಾರಿ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅದರಿಂದ ನಾವು ಅವ್ರಿಗೆ ಅಭಿನಂದಿಸ್ತೀವಿ. ಸೊ ಸೊ ನಮಗೆ ಸರ್ ಎಲ್ಲ ಬಿ ಪಿ, ಸುಗರು ಇದು ಎಲ್ಲ ಚೆಕ್ ಮಾಡ್ತಾರೆ. ಆಮೇಲೆ ಬಾಡಿಲಿ ಏನು ಏನಾರು ಇದ್ದರೆ ಅದು ಚೆಕ್ ಮಾಡಿಸಿ ಅವರು ಒಂದು ಈ ಇಂಥ ಇದಕ್ಕೆ ಅವರಿಗೆ ಅವರೇ ಒಂದು ಫ್ರೀಯಾಗಿ ತೋರ್ಸೋಕ್ಕೆ ಇದು ಮಾಡಿಕೊಡ್ತಾ ಇದ್ದಾರೆ.
ಇದು ನಮ್ಮ ಸ್ಕೂಲಲ್ಲಿ ಇವತ್ತು ಬಸವರಾಜ್ ಸರ್ ಕರೆಸಿದ್ರು, ಮೆಡಿ ಮೆಡಿಕಲ್ ಉಚಿತ ಆರೋಗ್ಯ ತಪಾಸ ಶಿಬಿರ ಅಂತ. ಅದರಲ್ಲಿ ಎಲ್ಲರೂ ಕರೆಸಿ ನಮಗೇನು ಪ್ರಾಬ್ಲಮ್ ಇದ್ದರೂ ಅದನ್ನು ಚಿಕಿತ್ಸೆ ಕೊಡ್ತಾರೆ. ಕಣ್ಣು ಪ್ರಾಬ್ಲಮ್ಮು, ದೇಹದ ಯಾವುದೇ ಅಂಗಗಳು ಏನು ಪ್ರಾಬ್ಲಮ್ ಇದ್ದರೂ ಅದ್ರಲ್ಲಿ ಚಿಕಿತ್ಸೆ ಕೊಡ್ತಿದ್ರು. ಚೆನ್ನಾಗಿತ್ತು ಎಲ್ಲ ಚಿಕಿತ್ಸೆ. ಏನಿದ್ರು ಎಲ್ಲ ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು, ನಾವು ತಗೋತೀವಿ.
ಈ ಸರ್ಕಾರಿ ಪ್ರೌಢಶಾಲೆ ಕುಕ್ಕರಹಳ್ಳಿಯಲ್ಲಿ ಇವತ್ತು Basavamarga Foundation ಸಂಸ್ಥಾಪಕರಾದಂಥ ಎಸ್ ಶ್ರೀಯುತ ಎಸ್ ಬಸವರಾಜ್ ಸರ್ ಅವ್ರ ಕಡೆಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದರು. ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ನಮ್ಗೆ ಪೇರೆಂಟ್ಸ್ ಇರ್ಬೋದು, ಮಕ್ಳು ಇರ್ಬೋದು, ಯಾರಿಗೆ ಆದ್ರೂ ಅವ್ರಿಗೆ ಅವ್ರ ಬಾಡಿಲಿ ಯಾವುದೇ ಆದಂಥ ಒಂದು ಅಂಗವಾಗಿರಲಿ, ಅಂಗಕ್ಕೆ ಏನೇ ತೊಂದರೆ ಆಗಿದ್ರು ಆ ಉಚಿತ ಶಿಬಿರದಿಂದಾಗಿ ನಮಗೆ ಎಲ್ಲ ಥರದ ಎಲ್ಲ ಥರದ ಔಷಧಿಗಳು ದೊರೆಯುತ್ತವೆ ನಮಗೆ. ನಾನು ಬಾಯಿ ದೇವ್ರು ಅಂತ ಹೇಳೋದಾದ್ರೆ ಬಸವ ಸರ್ನೇ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ದೇವಸ್ಥಾನದಲ್ಲೆಲ್ಲ ಕಲ್ಲು ಮಡಿಕೊಂಡು ದೇವ್ರ ದೇವ್ರ ಅಂತ ಪೂಜೆ ಮಾಡ್ತಾರೆ. ಆ ಕಲ್ಲು ದೇವರ ಮಡಿಕ ಪೂಜೆ ಮಾಡೋದ್ಕಿಂತ ಬಸವರಾಜ್ ಸರ್ ಫೋಟೋ ಮಡಿಕೊಂಡು ದೇವರು ಅಂತ ಪೂಜೆ ಮಾಡ್ಬೋದು ಅಂತ ನಾನು ಹೇಳ್ತೀನಿ.
ಇವತ್ತು ಬಸವ ಮಾರ್ಗದಿಂದ ನಮಗೆ ಹೆಲ್ತ್ ಕ್ಯಾಂಪ್ ನಡೀತೈತೆ. ನಾವೆಲ್ಲರದ್ದು ಹೆಲ್ತ್ ಎಲ್ಲ ನೋಡ್ತಾ ಇದ್ದಾರೆ, ಪೇರೆಂಟ್ಸ್ಗೂ ನೋಡ್ತಾ ಇದ್ದಾರೆ. Health, blood checkup, health, B P ಏನೇನೈತೆ ಎಲ್ಲನೂ ನೋಡ್ತಿದ್ದಾರೆ. ಯಾರಿಗೆ ಏನು ಪ್ರಾಬ್ಲಮ್ ಐತೆ ಎಲ್ಲನೂ ತೋರಿಸ್ಕೊಂಡು ಸರಿ ಮಾಡ್ಕೋಬೋದು. ಫ್ರೀಯಿಂದ ಬಸವ ಮಾರ್ಗದಿಂದ ತೋರಿಸ್ತೇವೆ.
ಇದರಿಂದ ನಮಗೆ ಫ್ರೀ ಟ್ರೀಟ್ಮೆಂಟ್ನ ಕೊಡಿಸಿದ್ರು. ಯಾರ ಹತ್ರ ಏನು ಪ್ರಾಬ್ಲಮ್ ಇರುತ್ತೆ, ನಮಗಲ್ದೆ ನಮ್ಮ ಪೇರೆಂಟ್ಸ್ಗೂ ಏನೇ ಪ್ರಾಬ್ಲಮ್ ಇದ್ರೂ ಅದಕ್ಕೆ ಸೊಲ್ಯೂಷನ್ನ ಕೊಡಿಸಿದ್ರು. ನಾವು ತೋರಿಸ್ಕೊಂಡ್ವಿ, ಖುಷಿ ಆಯಿತು. ಬ್ಲಡ್ ಟೆಸ್ಟು, ಬಿ ಪಿ ಮತ್ತು ಪ್ಲಾಸ್ಟಿಕ್ ಸರ್ಜರಿಗೆ ಹಲ್ವಾರು ಏನೇನು ಕಾಯಿಲೆಗಳಿರ್ತೋ ಅದಕ್ಕೆಲ್ಲ ಅವರು ಔಷಧಿಗಳನ್ನ ಬರ್ಕೊಟ್ರು. ನಾವು ತಗೊಂಡ್ವಿ, ಖುಷಿ ಆಯಿತು.
ನಮ್ಮ ಶಾಲೆಯಲ್ಲಿ ಈ ದಿನ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಶಿಕ್ಷಕರಿಗೆ ಹಾಗೂ ನಮ್ಮ ವಿದ್ಯಾರ್ಥಿಗಳ ಎಲ್ಲ ಪೋಷಕರಿಗೆ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಮುಖ್ಯವಾಗಿ ನಮ್ಮ ಶಾಲೆಯಲ್ಲಿ ಬರುವಂಥ ಮಕ್ಕಳಿಗೆ ಹೆಲ್ತ್ ಪ್ರಾಬ್ಲಮ್ಮು ಬಹಳ ಇದೆ. ಉದಾಹರಣೆ ಕೇಳಬೇಕು ಅಂದರೆ ಹತ್ತು ಗಂಟೆ ತನಕ ತಿಂಡಿ ತಿಂದೆ ಹೋದರೆ ಬಿ ಪಿ ಅರುವತ್ತಕ್ಕೂ ಇಳಿದೋಗಿದೆ. ನಿನ್ನೆ ತಾನೇ ಒಬ್ಬ ವಿದ್ಯಾರ್ಥಿಗೆ ಅರುವತ್ತಕ್ಕೆ ಇಳಿದೋಗಿತ್ತು. ತಲೆನೋವು ಅಂತಾರೆ, ಆಗಾಗ ಜ್ವರ, ಶೀತ, ನೆಗಡಿ, ಸಣ್ಣ ಸಣ್ಣ ಪ್ರಾಬ್ಲಮ್ಗಳಿಗೆ ಅವರು ಶಾಲೆಗೆ ಗೈರು ಹಾಜರಾಗ್ತಾ ಇದ್ದಾರೆ. ಈ ಕಾರಣದಿಂದ ಮೊದಲು ನಮ್ಮ ಶಾಲಾ ಮಕ್ಕಳಿಗೆ ಹೆಲ್ತ್ ಚೆಕಪ್ ಆಗಬೇಕು ಅಂತೇಳಿ ಬಯಸಿದ್ವಿ. ಆ ಕಾರಣದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಬೆಳಗ್ಗಿನಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಆರೋಗ್ಯ ತಪಾಸಣೆ ಆಗಿದೆ. ಮತ್ತು ಇನ್ನು ಪೇರೆಂಟ್ಗಳು ಆಗಿಂದಾಗೆ ಬರ್ತಾನೆ ಇದ್ದಾರೆ. ಬೆಳಗ್ಗೆ ಒಂಬತ್ತರಿಂದ ಆರಂಭವಾಗಿ ಇನ್ನೂ ನಡೀತಾ ಇದೆ. ಇದನ್ನು ಪೇ ಪೇರೆಂಟ್ ಎಷ್ಟು ಗಂಟೆಗೆ ಬರ್ತಾರೋ ಅಷ್ಟು ಗಂಟೆವರೆಗೂ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾನೆ ಇರ್ತೀವಿ. I checkup ಮಾಡ್ತಾಯಿದ್ದಾರೆ, ಬಿ ಪಿ, ಶುಗರು ಅಥವಾ ಆ ವಿದ್ಯಾರ್ಥಿಗಳಿಗೆ ಏನು ಪ್ರಾಬ್ಲಮ್ ಇದೆಯೋ ಎಲ್ಲ ಸಮಸ್ಯೆಗಳನ್ನು ಕೂಲಂಕುಷವಾಗಿ ಗಮನಿಸಿ ಎಲ್ಲ ವೈದ್ಯರು ಅವರಿಗೆ ಸೂಕ್ತ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ. ಹೆಚ್ಚಿನ ಚಿಕಿತ್ಸೆ ಬೇಕಂದರೆ ಹಾಸ್ಪಿಟ್ಲಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ, ಬನ್ನಿ ಅಂತ ಕರೆ ಮಾಡಿದ್ದಾರೆ. ಈ ಒಂದು ಸದುಪಯೋಗವನ್ನು ನಮ್ಮ ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಪೋಷಕರು ತೆಗೆದುಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಆ, ಒಂದು ಕುಕ್ಕರಹಳ್ಳಿ ಕೆರೆಯಲ್ಲಿರುವಂಥ ಮೈಸೂರಲ್ಲಿ ನಾವು ಒಂದು ಫ್ರೀ ಹೆಲ್ತ್ ಕ್ಯಾಂಪ್ಗೆ ಬಂದಿದ್ವಿ. ಇಲ್ಲಿನ ಮುಖ್ಯೋಪಾಧ್ಯಾಯರು ನಮಗೆ ತಿಳಿಸಿದ್ದೇನೆಂದರೆ, ಇಲ್ಲಿ ಆ, ಮಕ್ಕಳಲ್ಲಿ ತುಂಬ ಆ, ಆರೋಗ್ಯ ಸಮಸ್ಯೆಗಳು ಕಾಣಿಸ್ತಾ ಇದೆ, ಅಂದರೆ ನೆಗಡಿ, ಜ್ವರ ಆ ಥರದ್ದೆಲ್ಲ ಕಾಣಿಸ್ತಾ ಇದೆ ಅಂತ ನಮಗೆ ಹೇಳಿದರು. ಅದಕ್ಕೋಸ್ಕರ ಬಸವ ಮಾರ್ಗದವರು ಇದಕ್ಕೆ ಟ್ರೀಟ್ಮೆಂಟ್ ಕೊಡೋದಕ್ಕೋಸ್ಕರ ಎ ಆರ್ ಹಾಸ್ಪಿಟ್ಲ್ ಅವರು ಸಲಹೆ ಪಡ್ಕೊಂಡಿದ್ರು. ಅದ್ರ ಮೇರೆಗೆ ನಾವಿಲ್ಲಿ ಬಂದು ಮಕ್ಕಳಲ್ಲೆಲ್ಲ ತಪಾಸಣೆ ನಡೆಸಿ, ಉಚಿತವಾಗಿ ತಪಾಸಣೆ ನಡೆಸಿದ್ದೀವಿ. ಮುನ್ ಅದ ನಂತರ ಇವಾಗ ಮುಂದಿನ ಅವ್ರು ಏನಾದ್ರು ಚಿಕಿತ್ಸೆ ಇದ್ದರೆ ಅದಕ್ಕೆ ನಾವು ಹೈಯರ್ ಸೆಂಟ್ರಿಗೂ ರೆಫರ್ ಮಾಡಿದ್ದೀವಿ. ಮತ್ತು ಅದಕ್ಕೆ ಏನು ಸಜೆಷನ್ಸ್ ಬೇಕೋ ಅದನ್ನೆಲ್ಲ ನೀಡಿದ್ದೀವಿ. ಆ, ಬ- Basavamarga Foundation ಇದೆಯಲ್ಲ, ಅದು ಒಳ್ಳೆ ಥರದ ಅವ್ರದ್ದೊಂದು ಚಾರಿಟಿ ಇದೆ, ಎಲ್ಲನೂ ನಡೆಸ್ಕೊಂಡು ಬರ್ತಾ ಇದೆ. ಆ, ಇವಾಗ ಮುಂದೆ ಇದೇ ಥರ ಒಳ್ಳೆ ಕೆಲಸ ಇನ್ನೂ ಮಾಡ್ಕೊಂಡು ಬರಲಿ ಅಂತ ಅವರಲ್ಲಿ ಕೇಳ್ಕೊತಿದ್ವಿ. ಹಾಂ, ಬಂದಿದ್ರು, ಪೇರೆಂಟ್ಸು ಬಂದಿದ್ದರು. ಅವ್ರಿಗೂ ನಾವು ಅವ್ರಿಗೆ ಏನೇನು ನೀಡಿದೆಯಲ್ಲ, ಅವ್ರದ್ದು ಜಿ ಆರ್ ಬಿ ಎಸ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಮುಂಚೆ ಏನಾದರೂ ನೋನ್ ಕೇಸ್ ಇದ್ರ ಬಿ ಪಿ ಶುಗರ್ಗೆ ಅದನ್ನೆಲ್ಲ ತೊಗೊಂಡ್ಬಿಟ್ಟು ಆ ಹಿಸ್ಟ್ರಿನೆಲ್ಲ ಫಿಸಿಷಿಯನ್ ಒಪಿನಿಯನ್ ನೀಡಿದ್ರೆ ಅದಕ್ಕೂ ಕಳಿಸಿದ್ದೀವಿ. ಟ್ಯಾಬ್ಲೆಟ್ ಏನಾದ್ರು ಚೇಂಜ್ ಮಾಡೋದಿದ್ರೆ ಅದಕ್ಕೂ ಕೊಟ್ಟಿದ್ದೀವಿ, ಆಯಿತಾ.